ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಬನ್ನಿ, ಮೈಸೂರು ದಸರಾ ಎರಡು ಸಾವಿರದ ಇಪ್ಪತ್ತೈದು ಜಂಬೂ ಸವಾರಿಯ ಎರಡನೇ ಭಾಗಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇರೋಂಥ ಒಂದು ಸ್ತಬ್ಧ ಚಿತ್ರ ಏನಿದೆ ಈ ಟ್ಯಾಬ್ಲೋ, ಇದು ಬಾಗಲಕೋಟ ಜಿಲ್ಲೆಗೆ ಸಂಬಂಧಪಟ್ಟಿದ್ದು. ಬಾಗಲಕೋಟೆ ಜಿಲ್ಲೆಯಲ್ಲಿ ಬಸವನ ನಾಡು, ಬಾಗಲಕೋಟೆಯಲ್ಲಿ ಕಲೆ ಶಿಲ್ಪಕಲೆಗಳ ನಾಡು, ಗುಳೇಗುಡ್ಡದ ನಾಡು ಅಂತ ಹಾಕಿದ್ದಾರೆ ನೋಡಿ. ಅದಾದಮೇಲೆ ಮತ್ತೆ ಇಲ್ಲಿ ಕಲಾಕೃತಿಯಲ್ಲಿ ಕಲಾ ತಂಡ, janapada ಕಲಾ ತಂಡ ಒಂದು ಬಂದಿದೆ. ಇವರು ಫ್ಲವರನ್ನು ತಮ್ಮ ಕೈಲಿ ಹಿಡ್ಕೊಂಡು ತಮ್ಮದೇ ಆದ ಕಲೆಯನ್ನು ಪ್ರದರ್ಶಿಸ್ತಾ ಇದ್ದಾರೆ. ಸ್ನೇಹಿತರೆ, ಇದಾದ ಮೇಲೆ ಇಲ್ಲಿ ಬರ್ತಾ ಇರೋ ಅಂಥದ್ದು ಕೊಪ್ಪಳ ಜಿಲ್ಲೆಗೆ ಸಂಬಂಧಿಸಿದಂಥ ಒಂದು ಸ್ತಬ್ಧ ಚಿತ್ರ ಇದಾಗಿದೆ. ಇಲ್ಲಿ ಹನುಮಾನ್ ಅಂದರೆ ಮಾರುತಿನ ಇದ್ದಾನೆ. ಮುಂದೆ ಒಂದು ಕಾಮಧೇನುವಿನ ಚಿತ್ರವಿದೆ. ಅದಾದ ನಂತರ ಇಲ್ಲಿ ಯುವಕರು ಶ್ರೀರಾಮಚಂದ್ರ, ಲಕ್ಷ್ಮಣ, ಸೀತಾಮಾತೆ ಹಾಗೂ ಮಾರುತಿಯ ವೇಷವನ್ನು ಧರಿಸಿ ನೆರೆದಿದ್ದ ಜನರನ್ನು ಅವರೆಲ್ಲ ಒಂದು ರೀತಿ ಪುಳಕಿತಗೊಳ್ಳುವಂತೆ ಮಾಡ್ತಾ ಇದ್ದಾರೆ ನೋಡಿ. ಶ್ರೀರಾಮಚಂದ್ರ ಹಾಗೂ ಅವನ ತಮ್ಮ ಲಕ್ಷ್ಮಣ ಅವರು ಬರ್ತಾ ಇದ್ದಾರೆ, ಅವ್ರ ವೇಷಧಾರಿಗಳು ಬರ್ತಾ ಇದ್ದಾರೆ. ನಂತರ ಇಲ್ಲಿ ಬರ್ತಾ ಇರುವಂಥ ಸ್ತಬ್ಧ ಚಿತ್ರ ಇದು ಶಿವಮೊಗ್ಗ ಜಿಲ್ಲೆಗೆ ಸಂಬಂಧಪಟ್ಟಿದ್ದಂಥ ಒಂದು ಸ್ತಬ್ಧ ಚಿತ್ರವಾಗಿದೆ. ಇಲ್ಲಿ ಕೇದಾರೇಶ್ವರ ಸ್ವಾಮಿ ದೇವಾಲಯ ಅನ್ನೋ ಒಂದು ದೇವಾಲಯವನ್ನು ಸ್ತಬ್ಧ ಚಿತ್ರದಲ್ಲಿ ಶಿವಮೊಗ್ಗ ಜಿಲ್ಲೆಯಿಂದ ತರಲಾಗಿದೆ. ಇದಾದ ನಂತರ ನಮ್ಮ ಅಗ್ನಿಶಾಮಕ ಸ್ಥಳದ ಸಿಬ್ಬಂದಿಗಳು ಸದಾ ಸೇವೆಗೆ ಸಿದ್ಧ ಎಂಬುದನ್ನು ತೋರಿಸ್ತಾ ಇದ್ದಾರೆ. ನಂತರ ಇಲ್ಲಿ ಮಹಿಷಾಸುರ ವೇಷಧಾರಿ ಒಬ್ಬ ಹೋಗ್ತಾ ಇದ್ದಾರೆ. ನಂತರ ಇಲ್ಲೊಂದು ಕಲಾ ತಂಡ, ಇವರು ತಮ್ಮ ಚಾಟಿಯಿಂದ ತಮಗೆ ತಾವೇ ಬಾರಿಸಿಕೊಳ್ಳುವಂಥ, ಏಟ್ ಮಾಡಿಕೊಳ್ಳುವಂಥ ಒಂದು ಕಲಾ ತಂಡ ಅದು. ಆ ವ್ಯಕ್ತಿ ತಮಗೆ ಚಾಟಿಯಿಂದ ಹೊಡ್ಕೊಳ್ತಾ ಇದ್ದಾರೆ. ಅದಾದ ನಂತರ ಡೊಳ್ಳು ಕುಣಿತ, ನಮ್ಮ janapada ಶ್ರೀಮಂತಗೊಳಿಸಿದಂಥ ಒಂದು janapada ನೃತ್ಯ ಇದು ಡೊಳ್ಳು ಕುಣಿತ. ಡೊಳ್ಳು ಕುಣಿತ ನಮ್ಮ ಕರ್ನಾಟಕದ ಒಂದು ಅತ್ಯಂತ ಪ್ರಮುಖ ಡೊಳ್ಳು ಕುಣಿಯ ಒಂದು ಕಲಾ janapada ಕಲೆ ಅಂತಂದರೆ ತಪ್ಪಾಗಲ್ಲ. ವೀರಗಾಸೆ, ಡೊಳ್ಳು ಕುಣಿತ, ಕಂಸಾಳೆ ಇವೆಲ್ಲ ಕರ್ನಾಟಕದ ಬೇರುಗಳು ಅಂತಂದರೆ ತಪ್ಪಾಗಲ್ಲ. ಜನಪದೆಯ ಬೇರುಗಳು ಇವೆಲ್ಲ. ಎಲ್ಲ ತಂಡಗಳು ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ ಬಂದಿರ್ತಾರೆ. ಒಂದೊಂದು ಜಿಲ್ಲೆಯಿಂದ ಒಂದೊಂದು ತಂಡಗಳು ಬಂದಿರ್ತವೆ. janapada ತಂಡಗಳು ಡೊಳ್ಳು ಕುಣಿತದವರು ಬಂದಿರ್ತಾರೆ.
ನೋಡಿ ಸ್ನೇಹಿತರೆ, ಇದು ವಿಜಯಪುರ ಜಿಲ್ಲೆಯ ಸ್ತಬ್ಧ ಚಿತ್ರ. ಇದು ಜಗಜ್ಯೋತಿ ಬಸವೇಶ್ವರರ ಅನುಭವ ಮಂಟಪದ ಸ್ತಬ್ಧ ಚಿತ್ರ ಇದಾಗಿದೆ. ಹಿಂದೆ ಈಶ್ವರನ ಒಂದು ಮೂರ್ತಿಯು ಸಹ ಮಾಡಲಾಗಿದೆ. ಇದು ವಿಜಯಪುರ ಜಿಲ್ಲೆಯಿಂದ ಬಂದಿರುವಂಥ ಸ್ತಬ್ಧ ಚಿತ್ರ ಇದಾಗಿದೆ ಸ್ನೇಹಿತರೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಿಸಿದಂಥ ಒಂದು ಸ್ತಬ್ಧ ಚಿತ್ರ ಇದಾಗಿದೆ. ನೋಡಿ, ಇಲ್ಲಿ ಕುಂಬಳ ಓಟದ ಸ್ಪರ್ಧೆ ಇದು. ಹಾಗೆ ಹುಲಿ ವೇಷದ, ಹುಲಿ ಕುಣಿತದ ಹುಡುಗರು, ಹಾಗೆ ಯಕ್ಷಗಾನದ ಚಿತ್ರಗಳನ್ನು ಈ ಸ್ತಬ್ಧ ಚಿತ್ರದಲ್ಲಿ ಮೂಡಿಸಲಾಗಿದೆ. ಇದು ಕರಾವಳಿಯ ಸಂಸ್ಕೃತಿಯನ್ನು ಎತ್ತಿಹಿಡಿಯುವಂಥ ಸ್ತಬ್ಧ ಚಿತ್ರವಾಗಿದೆ.
ಸ್ನೇಹಿತರೆ, ಈ ಸ್ತಬ್ಧ ಚಿತ್ರ ತುಮಕೂರು ಜಿಲ್ಲಾ ಪಂಚಾಯತ್ ವತಿಯಿಂದ ನಿರ್ಮಿಸಿರುವಂಥ ಸ್ತಬ್ಧ ಚಿತ್ರ ಇದಾಗಿದೆ. ನೋಡಲು ತುಂಬ ಅತ್ಯಾಕರ್ಷಕವಾಗಿದೆ. ಮುಂದೆ ನವಿಲಿನ ರೀತಿಯ ಒಂದು ದೇ ಒಂದು ಗೋಪುರದ ಚಿತ್ರ ಇದೆ. ಅದರ ಹಿಂದೆ ಒಂದು ದೇವಾಲಯದ ಚಿತ್ರ ಕೂಡ ಇದೆ. ಜಿಲ್ಲೆಯಿಂದ ಬಂದಿರುವಂಥ ಸ್ತಬ್ಧ ಚಿತ್ರ ಘನ ತ್ಯಾಜ್ಯ ನಿರ್ವಹಣಾ ಕೇಂದ್ರ ಎಂಬುದನ್ನು ತೋರಿಸಲಾಗಿದ್ದು, ಸ್ವಚ್ಛ ಉಡುಪಿ ಎಂಬ ಟ್ಯಾಬ್ಲೋ ಇದಾಗಿದೆ. ಸ್ನೇಹಿತರೆ, ಇದು ಹುಲಿ ಕುಣಿತ. ಹುಲಿಯ ರೀತಿಯ ಪಟ್ಟೆಗಳನ್ನು ಮೈ ಮೇಲೆ ಬರೆದುಕೊಂಡು ಇದು ನಮ್ಮ ಕರಾವಳಿಯ ಅತ್ಯಂತ ಒಂದು ಪ್ರಮುಖವಾದ ಕಲೆ ಅಂದರೆ ತಪ್ಪಾಗಲ್ಲ. ಹುಲಿ ಕುಣಿತ ಇದು ಹುಲಿ ವೇಷಧಾರಿಗಳು ಕುಣಿಯುವುದು ಹುಲಿ ಕುಣಿತ ಎಂಬುದಾಗಿ ಕರೆಯಲಾಗುತ್ತದೆ. ನೃತ್ಯ ಸ್ನೇಹಿತರೆ, ಕೊಡಗಿನ ನೃತ್ಯ ಇದು. ನಮ್ಮ ಕೊಡವರ ಸಂಸ್ಕೃತಿ ಕಲೆಯನ್ನು ಬಿಂಬಿಸುವಂಥ ವೇಷಧಾರಿಗಳು ಅವರ ನೃತ್ಯವನ್ನು ತೋರಿಸ್ತಾ ಇದ್ದಾರೆ. ಇದು ಕೊಡಗಿನ ಜಿಲ್ಲಾ ಪಂಚಾಯತಿಯಿಂದ ನಿರ್ಮಿಸಿರುವಂಥ ಸ್ತಬ್ಧ ಚಿತ್ರ ಮಂಜಿನ ನಗರಿ ಎಂದು ಚಿತ್ರಿಸಲಾಗಿದೆ. ಇದು ನಮ್ಮ ಕರ್ನಾಟಕದ ಕಾಶ್ಮೀರ ಎಂಬುದಾಗಿ ಕರೆಯಲಾಗುತ್ತೆ. ನಂತರ ಬರುತ್ತಿರುವಂಥ ಸ್ತಬ್ಧ ಚಿತ್ರ ಇದು ನಮ್ಮ ಮೈಸೂರಿನ ಹೆಮ್ಮೆಯ ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಅವರು ಮುಂದೆ ಕೂತಿದ್ದಾರೆ. ಸರ್ ಎಂ ವಿಶ್ವೇಶ್ವರಯ್ಯನವರು ಸಹ ಇದ್ದಾರೆ. ಅವರು ನಿರ್ಮಿಸಿದಂಥ ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟರಿಯ ಸಂಬಂಧಿಸಿದ ಒಂದು ಸ್ತಬ್ಧ ಚಿತ್ರ ಅದಾಗಿತ್ತು. ಇದು ಹಾವೇರಿ ಜಿಲ್ಲೆಗೆ ಸಂಬಂಧಿಸಿದಂಥ ಸ್ತಬ್ಧ ಚಿತ್ರ ಇದಾಗಿದೆ ನೋಡಿ. ಇಲ್ಲಿ ದಂಡಿನ ಯಾತ್ರೆ ಸಮಯದಲ್ಲಿ ಮಹಾತ್ಮ ಗಾಂಧೀಜಿಯವರ ಉಪ್ಪಿನ ದಂಡಿನ ಯಾತ್ರೆ ಸಮಯದಲ್ಲಿ ಮೈಲಾರ ಮಹಾದೇವ ಎಂಬುವರು ಸಹ ಭಾಗವಹಿಸಿದ್ದರು ಎಂಬುದನ್ನು ತೋರಿಸುವಂಥ ಒಂದು ಸ್ತಬ್ಧ ಚಿತ್ರ ಆಗಿದೆ.
ಚಿತ್ರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸ್ತಬ್ಧ ಚಿತ್ರವಾಗಿದೆ. ಇದು ಮಾಗಡಿಯ ಕೋಟೆಯಾಗಿದೆ. ಮಾಗಡಿಯ ರಾಜ ಕೆಂಪೇಗೌಡ ಅವರ ಪ್ರತಿಮೆಯು ಸಹ ಹಿಂದೆ ಸ್ತಬ್ಧ ಚಿತ್ರದಲ್ಲಿ ಕಾಣಬಹುದು ನಾವು. ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸ್ತಬ್ಧ ಚಿತ್ರವಾಗಿದೆ. ಇದು ವೀರಗಾಸೆ ಅಂತ ಕರೀತಾರೆ ಈ janapada ನೃತ್ಯ. ಇದು ವೀರಶೈವ ಲಿಂಗಾಯತರಲ್ಲಿ ಕಂಡುಬರುವಂಥ ಒಂದು ವೀರಭದ್ರ ಕುಣಿತ ಅಂದರೆ ತಪ್ಪಾಗಲ್ಲ. ಇದು ವೀರಗಾಸೆ ಅಂತ ಕರೆಯಲಾಗುತ್ತೆ. ಸ್ನೇಹಿತರೆ, ಇದು ಚಿಕ್ಕಮಗಳೂರು ಜಿಲ್ಲಾ ಪಂಚಾಯತಿನ ನಿರ್ಮಿಸಿರುವಂಥ ಸ್ತಬ್ಧ ಚಿತ್ರ ಆಗಿದ್ದು, ಇದು ಬಾಲ್ಯ ವಿವಾಹ ತಡೆ ಎಂಬುದನ್ನು ಜನತೆಗೆ ಸಾರುವಂಥ ಸಂದೇಶ ಇದೆ. ಅಥವಾ ಈ ಸ್ತಬ್ಧ ಚಿತ್ರ ನಮ್ಮ ರಾಜೀವ್ ಗಾಂಧಿ ವೈದ್ಯಕೀಯ ವಿಶ್ವವಿದ್ಯಾನಿಲಯಕ್ಕೆ ಸಂಬಂಧಪಟ್ಟಂಥ ಸ್ತಬ್ಧ ಚಿತ್ರವಾಗಿದೆ. ನರಮುಕ್ತ ಭಾರತ ಅನ್ನೋ ಧ್ಯೇಯದೊಂದಿಗೆ ಇದಾಗಿದೆ. ಅಂದರೆ ಇಲ್ಲಿ ಡ್ರಗ್ಸ್ ನಿರ್ಮೂಲನೆ ಹಾಗೂ ಅದರಿಂದಾಗುವ ಅಪಾಯಗಳ ಬಗ್ಗೆ ಇಲ್ಲಿ ಬಿಂಬಿಸಲಾಗಿದೆ. ಮುಂದಿನ ಸ್ತಬ್ಧ ಚಿತ್ರ ಗದಗ ಜಿಲ್ಲೆಗೆ ಸಂಬಂಧಪಟ್ಟಂಥ ಈ ಸ್ತಬ್ಧ ಚಿತ್ರವಾಗಿದೆ. ಗದಗಿನ ಒಂದು ಪ್ರಮುಖ ದೇವಾಲಯದನ್ನ ಸ್ತಬ್ಧ ಚಿತ್ರವಾಗಿ ಇಲ್ಲಿ ತೋರಿಸಲಾಗಿದೆ.
ಚಿತ್ರ ಮೈಸೂರು ಜಿಲ್ಲೆಯಿಂದ ಮಾಡಲಾಗಿದೆ. ಬದನಾಳು ನೂಲುವ ಪ್ರಾಂತ್ಯ ಎನ್ನುವುದನ್ನು ಇಲ್ಲಿ ತೋರಿಸಲಾಗಿದೆ. ಮಹಾತ್ಮ ಗಾಂಧೀಜಿಯವರ ಸ್ತಬ್ಧ ಚಿತ್ರ ಇದರಲ್ಲಿದೆ. ನಂತರ ಬೆಂಗಳೂರು ನಗರ ಅಂದರೆ ಗ್ರೇಟರ್ ಬೆಂಗಳೂರು ಎಂಬ ಒಂದು ಪರಿಕಲ್ಪನೆಯೊಂದಿಗೆ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಬ್ರ್ಯಾಂಡ್ ಗ್ರೇಟರ್ ಬೆಂಗಳೂರು ಎಂಬ ಒಂದು ದಿಟ್ಟ ಹೆಜ್ಜೆಯನ್ನು ಒಂದು ಸ್ತಬ್ಧ ಚಿತ್ರವನ್ನು ನಿರ್ಮಿಸಲಾಗಿದೆ.